ಇದನ್ನ ತಿಂದೈತ್ಯೋ ಇನ್ನಿಲ್ಲೋ ಹಂಗ ತಿರ್ಗ್ಯಾಡಕತ್ತೈತ್ಯೋ. ಮೊದ್ಲ ಪೀಸ್ ಜಾಸ್ತಿ ಆಗ್ಯಾವತ್ತ ಬಡ್ಕೋತ ಹಂಗ ತಿರ್ಗ್ಯಾಡಕತ್ತಿತ್ತು. ಎಲ್ಲಿ ಹೋಗೈತ್ಯೋ ಎಲ್ಲಿಲ್ಲೋ ಕರೆದ್ರು ಓ ಭಾಳ ಮಾಡಿ ನನ್ನ ಹುಡ್ಕಾಡಕತ್ತಿರ್ಬೇಕು ನಮ್ಮ ಮಾವ. ಮಂದ್ಯಾಗ ಎಲ್ಲಿ ಕಾಣ್ಬೇಕು, ಜಿಟ್ ಜಿಟ್ ಮಳೆ ಐತಿಲ್ಲ ರಾಡ್ ಹಿಡ್ದೈತಿ. ಆದ್ರೂ ಬಿಡು ಮಗಳಲ್ಲ ನಾನು. ಬಂದರೆ ಮಾಮನ ಬುಲೆಟ್ ಗಾಡಿ, ಬಂದರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಕೈತಿ ಧಡ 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 ಧಡ, ಮನದಾಗ ಆಕೈತಿ ಧಡ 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 ಧಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 RX ಮಾಮ. ಭಾಳ ಮಾಡಿ ಎಲ್ಲಿ ಸಂಧ್ಯಾ ಹುಡುಕ್ಯಾಡ್ ನನ್ನ ಮಾವನ ಅಂತೀನಿ. ಆದ್ರೂ
ಓ ಹೆಣ್ಮಗು ಹೆಣ್ಮಗು ಚಂದುಳು ಚಲುಬಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ, ಹೆಕ್ಕಿದೊಂದ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು.
ಹೌದಾ?
ಅಲಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಲಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ದೂರ, ನಾ ಬಾಳ.
ಹೆಂಗದೀಪ ಭೋಸಳೆ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ. ನಾವು ನಂದು ನನಗೆ ಹತ್ತಿರ್ತೈತಿ ಒಂದು. ಯಾಕೆ ಚಿನ್ನ, ನಾನು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿರುವಾಗ ಮಾಮ ಮಾಮ ಎಂದು ಗೋಗರುತ್ತಿರುವಿಲ್ಲ ಯಾಕೆ? ರಸ್ತೆಯಲ್ಲಿ ಯಾರಾದರೂ ಕಾಮುಕರು ನಿನ್ನನ್ನು ಜಗ್ಗಾಡಿದ್ರೆ ಹಂಗೇನಾದರೂ ಅಂಜಕ್ ಹೋಗ್ಬೇಡ. 1500 ರೂಪಾಯಿ ಎಂಟ್ರೆನ್ಸ್ ಫೀ ಐತಿ, ಕಟ್ಟಿ ಒಳಗೆ ಬರ್ರಿ. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ ಬಾ.
ಬಡಿ ಬೇಡ, ನನ್ನ ಮುಟ್ಟಿದ್ರೆ ಬಸರಕ್ಕಿನಿ.
ಏಯ್ ಥು, ನಾಯಿ
ಮತ್ತಿನ್ ಬಡದ ಅಂದ್ರೆ ನಾಳೆ ಸ್ಕ್ಯಾನಿಂಗ್ ಹೋಗುದು ನೀನು ನಾವು ನೀ.
ಅಲ್ಲಿ ಒಂದ್ ಸವನ ಬಾ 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 ಅಂತ ಹುಚ್ಚ ನಾಯಿಗತ್ತೆ ನನ್ ಕಡೆ ಬೆನ್ ಹತ್ತಿ ಅಲ್ಲೋ ನೀನ ನಾಯಿ ಅಂತದ.
ಯಾಕೆ ಚಿನ್ನ ನನ್ನ ಪ್ರೀತಿನ ನಾಯಿ ಹೋಲಿಸ್ತೀಯ? ಯಾಕಂದ್ರೆ ನಂದು ಪವಿತ್ರವಾದ ಪ್ರೀತಿ. ನಾಯಿಗೆ ಯಾಕೆ ಹೋಲಿಸ್ತೀಯ?
ಹ್ಮ್
ಅದೆಂತ ನಾಯಿ ಪ್ರೀತಿನ ಅದ್ರ ಮೋತಿ ಆದ್ ನೋಡಂಗಿಲ್ಲ, ಅದ್ರ ಮೋತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಅಲ್ಲೇ ಅಲ್ಲಿ ನಮ್ಮ ಮೊನ್ನೆ ಸಲಹೆ ನಚ್ಕೊಂಡ್ I I ಅಂತಿರ್ತತಿ. ಸಲಹೆ ನಚ್ಚಿ ಬಾಳ್ನ ಸತ್ ಬಾ ಇನ್ನು ಬಿಡುದಿಲ್ನ ಹಡ್ರ ಹಡ್ರ ಅಂತಿರ್ತತಿ.
ಅಂಥದಕ್ಕೆಲ್ಲ ಹೋಲಿಸ್ಬೇಡ.
ಏ ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡ, ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾನು ಮಾಡ್ಬೇಕಂತನ್ ಕರಿ, ಯಾರು ನನಗಾಗಲ್ದವ್ರು ಲಿಂಬಿಕಾಯಾಗ ಮಾಡ್ಸ್ಯಾರ.
ಎದ್ರಾಗಪ್ಪಿ?
ಲಿಂಬಿಕಾಯ ಕಂಚಿ ತುರುಕಿ ಮಾಡ್ಸ್ಯಾರ. ಯಾವ ಉದ್ಯೋಗ ಮಾಡಕ್ ಹೋಗ್ಕೊಂಡ್ ಬರೀ ಕಾಲ್ ಮರ್ಲೆ ಹೊಡಿತಾರ ಅವನು ಅವನ್ನ.
ಯಾವ ಉದ್ಯೋಗ ಮಾಡಿದಿ?
ನನಗ ಒಂದೇತೆ ಇದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ನನಗೆ.
ಅಲ್ಲ, ನೀನ ಒಂದಿಂತೆ ಇದ್ದಾಗ ಗೋರ್ಮೆಂಟ್ ಅದೇ ಅಂತದ್ ಬಂದಿತ್ತು ನೀ ಸಣ್ಣವಿದ್ದಾಗ?
LKG UKG ಹುಡುಗರು ಟ್ಯೂಷನ್ ಹೇಳೋದು ಬಂದಿತ್ತು.
ಏನಂತ ಹೇಳ್ಕೊಡ್ತಿದ್ದಪ್ಪಿ?
A for egg rice, B for boiled egg, C for chicken, chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮೊಲ.
ಅತ್ಯಂತ ಬಂದೇನೋ. ಏನದು?
ಟೈಗರ್ ಅಂದ್ರೆ ಮೊಲ. ಏನು
ಟೈಗರ್ ಅಂದ್ರ ಮಲ.
ಮೊಲ.
ನೀನ ಬೇರೆ ಉದ್ಯೋಗ ಸಿಗ್ಲಿಲ್ಲ ಏನ್ ನಿನಗ?
ಹಿಂಗತ್ ಬಿಟ್ನ್ಯಾ. ಅವ್ರ ಇವ್ರ ಕೈ ಕಾಲು ಹಿಡಿದು ನೋಡ್ರಿ, ನಾನು ಲಗ್ನ ಆಗ್ಬೇಕು, ವಯಸ್ಸಿಗೆ ಬಂದ, ಯಾವ್ದಾರ ಒಂದು ಉದ್ಯೋಗ ಕೊಡಿಸ್ರಿ, ಕಾಲು ಬೀಳ್ತ ನನ್ನ.
ಹಾ ಹಾ
ಕರ್ಕೊಂಡಾಗ ಹಚ್ಚಿದ್ರಪ್ಪ ಫೈನಾನ್ಸ್ ಕಂಪ್ನ್ಯಾಗ.
ಹಾ
ಅದೇನೇನು ಸೈಕಲ್ ಮೋಟ್ರ್ ಕೊಡಾರು, ಊರು ಊರು ವಸೂಲಿಗೆ ಅಡ್ಡಾಡ್ಸಾರ. ಯಾಕೆ ಅಡ್ಡಾಡ್ಸಿದ್ರ ಅಡ್ಡಾಡ್ಸಿ, ನಮಗೂ ಅನು ಆಪತ್ತ ದನು ಹತ್ತು ಇರ್ತಾವೆ.
ಹ್ಮ್
ಒಂದಿನ ಸೂಟಿ ಕೊಡ್ಬೇಕ ಕೇಳಬೇಡ, 30 ದಿನ ನಾ ಅಡ್ಡಾಡ್ದಾಯ್ತು. ಸರ ಹಿಂಗಾದ್ರೆ ಉಪಯೋಗ ಆಗಂಗಿಲ್ಲ, ನನಗೆ ಸೂಟಿ ಬೇಕ್ರಿ ಅಂದೆ.
ಹ್ಮ್
ಆಯ್ತಪ್ಪ, ನಿನಗೇನು ಸಮಸ್ಯೆ ಇರ್ತದೆ ಫೋಟೋ ಹೊಡೆದು ನಮ್ಮ ಬ್ಯಾಂಕಿನ ಗ್ರೂಪಿಗೆ ಹಾಕಂದ್ರವಿ.
ಆ
2 ದಿನ ಬಿಟ್ಟು ಥಂಡಿ ಜ್ವರ ಬಂದಿದ್ದು.
ಹ್ಮ್
ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ.
ಆ
ಎರಡನೇ ದಿನ ನಮ್ಮ ಮಾಯಿ ತಿರ್ಕೊಂಬಿಟ್ಲು.
ಆ ಪಾಪ.
ಆಕಿದೊಂದು ಹೆಣದ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ.
ಹ್ಮ್
ಮೂರನೇ ದಿನ ಮಟನ್ ತಿಂದು ಹೊಟ್ಟೆ ಜಾಡ್ಸಾಕತ್ತಿತ್ತವಿ.
ಏನವ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆಲ್ಲ ನಾನು ಕಾಲ್ಮರ್ಲೆ ಹೊಡಿಸಿದ್ದು. ಏನು ಹೊಟ್ಟೆ ಕಡ್ದು ಜಾಡ್ಸಾಕತ್ತಿದ್ದ, ಪಟ್ನ ಸೆಲ್ಫಿ ಹೊಡೆದನ್ ಗ್ರೂಪಿಗೆ ಹಾಕಿನಿ. ಪಗಾರ ಹೆಚ್ಚು ಮಾಡ್ತನ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರುಕಿ ನೆತ್ತಾಗ ತೆಗೆದ್ರು ನಾವು.
ಬಿಟ್ಟಾರ ಅವ್ರು ಹಂಗ. ನೀನು ಹೊಡೆದ ಕೈ ಬಿಡ್ತಿದ್ರು ನೀನು.
ಅದಕ್ಕೆ ಆ ಉದ್ಯೋಗನೂ ಬ್ಯಾಡ್ರಿ, ಯಾವ್ದಾರ ಸ್ವಂತ ಉದ್ಯೋಗ ಮಾಡಿದ್ರೆ ಸಾಕತ್ ನಮ್ಮ ಆಯಿಗೆ ಹೇಳಿದೆ.
ಏನಂತ?
ಆಯಿ ಇಡ್ಲಿ ಮಾಡಿ ನಮ್ಮ ಮಾರ್ಕೊಂಬರ್ತನ ಎಲ್ಲೇ ರೈಲ್ವೆ ಸ್ಟೇಷನ್ದಾಗ ಹೋಗಿ ಅಂದೆ. ಒಂದು ಬುಟ್ಟಿ ಚಲೋ ಚಲೋ ಇಡ್ಲಿ ಮಾಡಿದಳಕಿ.
ಹೋ
ಹೊಂಟ್ರಿ ರೈಲ್ವೆ ಸ್ಟೇಷನ್ದಾಗ ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲೇ ಹೋಗವ. ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ ಅಂದೆ.
ಯಾರಿಗೆ ಇಡ್ಲ್ಯಾ?
ಯವ್ವ, ಒಂದು 80 ವರ್ಷದ ಮುದುಕಿ ಕರೆದಳು, ನೀ ಏನು ಇಡ್ತಿ, ನಾನು ಈಗ ಇಡ್ತನ ಬಾಯಲ್ಲಿ ಅಂದಾಕ ನೀ ಅಡ್ಡು ತೆಗೆದು ಬಾಯಾಗ ಇಟ್ಬಿಟ್ಳವ್ವ.
ಹಾ
ಯವ್ವ, ಹರಿದು ಚಪ್ಪಲ್ ಇಟ್ಲು.
ಇಂಥ ಉಪಯೋಗಕ್ಕಾಗಿ ನಾನೇನು ಹರ್ದು
ಅಂದ ಮೈಕೈ ಮಂದಿ ಯಾವ
ಚಪ್ಪಲ್ ಕಂಡೈತಿ ಇಲ್ಲ, ಅದು ಕಾಂತ್ರಿಕಿಲ್ಲ.
ಹಂಗ ಮಾಡ ಆಗ
ಇಂಥದಕ್ಕಾಗಿ ನಾನು ನಿನ್ನ ಮದುವೆ ಆಗ್ಬೇಕು. ಹೋಗ ಹೋಗ, ನಿಂತಕ್ಕೆ ಏನೈತತ್ ನಾ ಮದುವೆ ಆಗ್ಲಿ ಹೋಗ.
ಎಲ್ಲರ ತಕ್ಕ ಏನೈತೆ ಅದೈತೆ ನನ್ನ ಕಡೆನೂ.
ಏನ್ ಏ
ನಿನಗೇನು ಬೇಕು?
ಆಸ್ತಿ ಅಂತಸ್ತು ನೌಕರಿ.
ನೌಕರಿ ಬೇಕಾ?
ಹಾ
ನಿಮ್ಮವ್ರು ಏನು ನೌಕರಿ ನಾವು ಬ್ಯಾರೆ ಮಾಡ್ತಾನ, ನಾವು ಹೊಲ ಮನ್ಯಾಗ ಮಾಡಾರ ಬ್ಯಾರೆ ಮಾಡ್ತೀವನ?
ಏ ಏನ?
ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತೀವಿ ನಾವು. ನಿಮ್ಮವ್ರು ಬರೀ ನೌಕರಿದವನ ಎಲ್ಲಾರು ಮದ್ವೆ ಆದ್ರೆ ನಮ್ಮಂಥ ರೈತನ ಮಕ್ಳು ನೆನ್ನೆ ತಗೊಂಡು ನಿಮ್ಮ ಹೆಸರು ಬರ್ದಿಟ್ಟು ಸಾಯ್ಬೇಕಾ? ನಿಮ್ಮವ್ರ ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಮನ್ಯಾಗ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ನಿಮ್ಮ ಹೊಟ್ಟೆ ತುಂಬಿಸಿದವ್ರು ಒಬ್ರು ರೈತನ ಮಕ್ಕಳು ಅನ್ನೋದು ಮರಿಬೇಡ್ರಿ ನಿಮ್ಮವ್ರ.
ಹಾ
ಅವೇ ಹಂಗೆ ಮಾಡ್ಬೇಡ. ಓ ಮದ್ವೆ ಆಗವೇ ನನ್ನ ಹಂಗೆ ಮಾಡ್ಬೇಡ.
ಅಲ್ಲನ ಆಗ ಏನೈತೆ ನಮ್ಮ ಮದುವೆ ಆಗಿಲ್ಲ. ನಾ ಒಟ್ಟ ಒಳ್ಳೆ ಒಳ್ಳೆ ನಾನು ನಿನ್ನ ಮದುವೆ ಆಗೋದಿಲ್ಲ. ಮದುವೆ ಆಗ ಆಗಂತ ಗಂಟೆ ಬಿದ್ದಿಲ್ಲ. ನನಗೋಸ್ಕರ ಏನಾರ ಮಾಡಿ ನೀನು.
ಏನು ಮಾಡ್ಲಿ ಮರಯ್ಯ, ಹರಿದ ಬಾಳೆ 11 ಆಗೈತೆ ನನಗೆ.
ಗೊತ್ತಾಗೈತೆ ನನಗೆ.
ಏನು ಮಾಡಿ ಬಿಜಾಪುರದ 1.5 ತಾಸು ರೋಡ್ನ ನಿಂದ್ರಿಸ್ಬಿಟ್ಟು ವಿಚಾರ ಮಾಡ್ಬೇಡ. ಆದ್ರೂ ಕರೆಸ್ಯಾರಲ್ಲ, ಇದು ದೊಡ್ಡದು.
ಇದು ದೊಡ್ಡದು.
ಹೇಳು, ನಿನ್ಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ, ಗೋಳು ಗುಮ್ಮಚ್ ಕಟ್ಟಿದವ್ರು ನೋಡಿದ್ಯಾ?
ಹಾ.
ನೀ ಹ್ಞೂ ಅಂದ್ ನೋಡು.
ಹ್ಞೂ ಅಂದ್ರ?
ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಈ ಊರಲ್ಲಿ ನಾಲ್ಕು ಬಸ್ ಸ್ಟ್ಯಾಂಡ್ನಾಗ ಪೈಖಾನೆ ಕಟ್ಟಿಸ್ತೀನಿ.
ಪೈಖಾನಿ ಕಟ್ಟಿಸ್ತೀಯಾ?
ರುಕೋ ಜರ, ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕ. ನಾವು ತಾಜ್ ಮಹಲ್ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಪ್ಪ?
ಯಾರಿಗೂ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ, ನೆನೆಸ್ತಾರ.
ಏನಂತ? ನೀನು ಅದ್ರ ಮುಂದೆ ಒಂದು ಕುರ್ಚಿ ಇಡು, ಕೈಯಾಗ ಒಂದು ಬಡಿಗೆ ಕೊಡು, 5 ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು.
ಹುಚ್ಚಿದಿ ಸೆಣಕಿದೆ, ಅದಕ್ಕೆ ಬೆವ್ರು ಅದಕ್ಕೆ ಬೆವ್ರು ಬರಾಕತ್ತದ ನಿನಗೆ.
ಯಾಕೇನಾಯ್ತು?
10 ರೂಪಾಯಿ ತೊಗೋಬೇಕು, ಮತ್ತೆ ಇಟ್ಟು ಬಂದು ಬಡಿಗೆ ಕೊಡ್ತೀನಿ, ಬಾಗಲ ಬಡಿಬೇಕು. ಹೇಳ್ರವ, ಮನೆಗೆ ಹೋಗಿ ಮಾತಾಡಕತ್ರ ಹೇಳ್ರಿ ಅನ್ಬೇಕು.
ಹಾ
ಯಾಕಂದ್ರೆ ಗಂಡ ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ.
ಹಾ, ಅದ ಜಗದ ಯಾಕೆ ಬರ್ತೈತೋ?
ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟಿಸ್, ಅವ್ರು ಮಾತಾಡಂಗಿಲ್ಲ, ಸುಮ್ ಕೂತು ಎದ್ದು ಬರ್ತಾರ ಅವ್ರು. ಅದ ಚರ್ಗಿ ಹಿಡ್ಕೊಂಡು ದಾರಿ ಹಿಡ್ದು ಹೊಂಟ್ರಲ್ಲ, ಅಲ್ಲಿ ಚಾಲೋ, ಯವ್ವಾ ಮಗ್ಲ ಮನೆಗೆ ಗಂಡ 6 ತೊಲಿ ಬೋರ್ಮಾಳ್ ಮಾಡಿಸೇನಿ ಯವ್ವಾ, ಹೊಟ್ಟೆ ಇವ್ರ್ಯಾಕತ್ತತ್ ನೋಡಿವ್ವ, ನನ್ನ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ನನ್ನ ಕರಿ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ಯವ್ವ ಆಕೆ ಹಂಗೆ ಈಕೆ ಹಿಂಗೆ ಊರು ಉಸಾಬರಿ ಮಾಡಕ್ಕೆ ಅಲ್ಲಿ ಕೂತಿರ್ತಾರ ಅವ್ರು.
ಅದಕ್ಕತ್ತಿತ್ಯೋ.
ಮೊನ್ನೆ ನಾಟಕ ಮುಗಿಸಿ ದಾರಿ ಹಿಡ್ದು ಬರಾಕತ್ತಿದ್ನ್ಯಾ, ಇಬ್ರು ಅಕ್ಕ ತಂಗಿಯರು ಚರ್ಗಿ ಹಿಡ್ಕೊಂಡು ಹೊಂಟಿದ್ರವ.
ಹಾ, ಬರಾಕತ್ತಿದ್ದಿ. ಹಾ
ಯಾಕ ಸಂಜಿದ ಆತನ ತಂಗಿ ಅಂದಳ, ಹ್ಞೂ ಬೇ ದೇವ್ರ ಮುಂದೆ ಊದಿನ ಕಡ್ಡಿ ಹಚ್ಚಿನಿ, ನನ್ನ ಗಂಡ ಬರೋ ಹೊತ್ತಾತಲ್ಲ ಟಳ್ಕಂದ್ ಮಾಡೀನಿ, ಇನ್ನು ಅದಕ್ಕೆ ನಾ ಬಿಸಿ ಬಿಸಿದ ಗಟ್ಟಿ ಅಂದ್ ಮಾಡ್ತಂದಳಕ್ಕಿ.
ಹಾ,
ಗಂಡ ಬಂದೇನು ಗಟ್ಟಿ ಅಂತ ತಿಂದು ಅಳ್ಕಂದ್ ತಿಂದು ದೇವ್ರಿಗೆ ಗೊತ್ತು ಏನ.
ಏ ಏನ ತಿಳ್ಕೊಂಡು ಏನೇ ಅಂತೀನಿ. ಆಳಕಂದಂದ್ರ ಸಾಂಬಾರು, ಗಟ್ಟಿ ಅಂದಂದ್ರ ಪಲ್ಯ.
ಇನ್ನು ಒಡವಡ್ಕಂದ್ರೆ ಹಿಟ್ಟಿನ ಜುಣಕನ ಇರ್ಬೇಕದು. ಏನು ಟೇಸ್ಟು, ಏನು ಹೆಸರು ಇಡ್ತಿರೋ, ಸಾಕಾಗಿ ಹೋತು.
ಥೋ, ಬರೇ ಇಂಥದ ಉಪಾಧಿಪಿನ ನೋಡಿ ನಿಂದ ಕೆಲಸ.
ಮತ್ತೆ ಏನು ಮಾಡ್ಲಿ ಈಗ? ಏನ್ರ ತಿಂತೀಯ?
ಏ ನನಗೇನಾರ ತಿನ್ನಿಸು.
ತಿನ್ನಾಕ ಉಣ್ಣಾಕ ಒಟ್ಟ ವಿಚಾರ ಮಾಡ್ಬೇಡಲ್ಲ ಸುಮ್ಮ, ಏನು ಬೇಕಾದ್ ತಿನ್ನು.
ಬಿಟ್ಟು ನಾ ಎಲ್ಲ ಈಗ ಕಣ್ ತೆಗೆದು ಮಾತಾಡ ಇಟ್ಯಾ
ಮತ್ತು ಇವೇನು ಕಣ್ಣು ಏನು
ಕಣ್
ಅನ್ನಾರ ಕಮ್ಮಿಟ್ಯಾರ ಕೈ ಮುಗ್ದು ಒಂದು ಆಂಬುಲೆನ್ಸ್ ತನ್ನ ಮಗ್ಲ ನಿಂದಿರ್ಸ್ರಿ. ಈಕೆ ಯಾಕೋ ಸಾಯಿ ಓಡೋ ಲಕ್ಷಣ ಎಲ್ಲ ಕಾಣಕತ್ತಾವ.
ಹಿಂಗ ಅಂದ ಮಾನ್ ಹೇಳಿ ಸುಳ್ಳು ಹೇಳಿ ಕರ್ಕೊಂಡು ಹೋಗಿದ್ರು ಹೋಗಿ ನಾನು.
ನಡಿ, ಇಲ್ಲಿ ಬರೋ ಹೊತ್ನ್ಯಾಗ ಸಿಂದಗಿ ರೋಡ್ನಾಗ ಹೊಸದೊಂದು ಹೋಟೆಲ್ ಆಗೈತಿ.
ಹಾ,
ಏಯ್ ಅವನ ಕೈಯಾಗ ತಿನ್ಬೇಕು ನೀ, ಬಾರಿ ಅವ ಮಸ್ತ್ ಅದ್ರಾಗ ವಡ ಮಾಡ್ತಾನ, ತೂತ್ ವಡ ತೀರ ಚಲೋ ಮಾಡ್ತಾನ.
ಒಡಾನ ಇವ ನಡಿ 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 ತಂದ್ಕೊಡ್ ನಡಿ.
ಏ ಹೆಂಗೆ ಮಾಡ್ತಾನಂದಿನಿ ವಡ ಅವ, ಬಟ್ಟ ಅದಾನ, ಬಟ್ಟ ಬಟ್ಟ ಇಲ್ಲ ಅವಂಗ, ಇಲ್ಲ ಇಲ್ಲ.
ಹೆಂಗ್ ಮಾಡ್ತಾನ? ಹಾ, ಬಟ್ಟ ಇಲ್ಲ ಮತ್ತ ವಡ ಹೆಂಗ್ ಮಾಡ್ತಾನ?
ಹಿಂಗಿಟ್ಟು ತಗೊಂಡು ಹಿಂಗೆ ಮಾಡಿ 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 ಅವ ತೂತ್ ಹೆಂಗೆ ಹಾಕ್ತಾನ?
ಹಿಂಗ ಆಗ್ತಾನ.
ಹಿಂಗೆ ಹಾಕಕ್ಕೆ ಅದೇನು ಸ್ಯಾಂಡ್ಗೇನು? ಯಾಕೋ ಎರಡು ತೂತ ಹಾಕಿರ್ತಾನ ಅವ.
ನಾ ಅದ್ನು ಅಲ್ಲಿ
ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ಳಿ ಬನ್ನೆ.
ಛೀ,
ಮೋಸ್ಟ್ಲಿ ಅದು ಇಲ್ಲಿದಿರ್ಬೇಕು. ಸಿಕ್ಕ ಹೊಡ್ಹೊಡ್ದ ಕೊಡ್ತಾನವ.
ಅದನ್ನು ಅಲ್ಲಿ ಪುಳಿಯೋಗರೆ.
ಮತ್ತೆ ಪುಳಿಯೋಗರೆ ತಿನ್ನಿ, ಯಾಕಂದ್ರೆ ಅದು ಹುಳಿ ಹುಳಿ ಚಲೋ ಇರ್ತದ. ಅದು ಟಿವ್ಯಾಗ ತೋರಿಸ್ತಾರೆ ನೋಡಿಲ್ಲ, MTR puliyogare ತೇಟ್ ಅಮ್ಮ ಮಾಡಿ ತರಾನೇ. ಅಮ್ಮ ಹುಂಚಿಕ ಪತ್ತಿಂದ ಹುಳಿ ಹಾಕಿರ್ತಾಳ ಅದಕ್ಕೆ.
ನಾನು ಅಲ್ಲೇ ಪಿಜ್ಜಾ ಬರ್ಗರ್.
ಕಮ್ಮಂದ ಬೇಕಾಕಿಗೆ ಪಿಜ್ಜಾ ತಿನ್ನಿ, ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಭಾರಿ ಇರ್ತದು.
ಛೀ,
ಎಂಟು ಹೋಳು ಮಾಡಿಬಿಡು, ಒಣದ ನೆಕ್ಕಿ ಬಿಡುದು ಹಿಂಗ. ನಿಮ್ಮವ್ರು ಪಾನಿಪುರಿ ತಿನ್ಬೇಕು.
ಅದನ್ನು ಅಲ್ಲಿ ಪಾನಿ, ಅದನ್ನು ಅಲ್ಲಿ ಪಾನಿಪುರಿ ಪಾನಿಪುರಿ.
ಪುರಿ ತಿನ್ಬೇಡ, ಕೆಮ್ಮು ಬರ್ತತಿ.
ಹಾ, ಪಾನಿ ಸಿಹಿ ಇರ್ತೈತಿ ಹಂಗ.
ಪಾನಿ ತಿನ್ನು, ಪಾನಿನ ಚಲೋ. ಏ ಹೆಂಗೆ ಸೀರ್ತಂದಿನಿ.
ಮೊನ್ನೆನೂ ಸಿಹಿ ಇತ್ತಿತ್ತು, ಉಪ್ಪು ಜಾಸ್ತಿ ಇತ್ತು.
ಯಾಕೆ ಹೇಳೋದು?
ಯಾಕಿರ್ತೈತಿ?
ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತ ತಿಳ್ಕೊಂಡೀನಿ. ಅದ್ರಾಗ ವಿಟಮಿನ್ ಇಸಿ ಹಾಕಿರ್ತಾರ ಅದ್ರಾಗ.
ವಿಟಮಿನ್ ಏನ
ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಅದನ್ನ ತಿನ್ನೋದು ಬಿಡ್ತಾರ. ಕಾಲೇಜ್ಗೆ ಹೋದ ಪಾನಿ ತಿಂದಿ, ಗೋಬಿ ಮಂಚೂರಿ ತಿನ್ನಿ. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳಿಸಿ ತಿಂದ ಮನೆಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಎಲ್ಲ ನಮ್ದ ಬೋಸರ್ ತರ್ ತಗೋಯಪ್ಪ. ಇಂಥ ಉಪೇ ದಿಪ್ಪೆ ಮಾಡ್ಕಾಗಿನ ನೋಡು, ಸರ್ಕಾರದವ್ರು ಎಷ್ಟು ವಿಚಾರ ಮಾಡಿ ಮಾಡಿ 2-2 ಸಾವಿರ ಎಲ್ಲ ನಮಗ ಮಾಡಕತ್ತಾರ, ನಿಮಗೇನ ಮಾಡ್ಯಾರ?
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರೆ, ಅದಕ್ಕೆ ಎಲ್ಲ ಹೆಣ್ಮಕ್ಳು ಮಾಡಕತ್ತಾರ ಅವ್ರು. ಗಂಡು ಮಕ್ಳು ಮಾತು ಕೇಳಿದ್ರೆ ಈ ನಮೂನಿ ಮಾಡ್ತಿದ್ದಿಲ್ಲ. ಹೌದಾ, ಈಗ ಕೇಳೋದು ಬರಬರೈತೆ ಅನ್ನ. ಇಲೆಕ್ಷನ್ ಬಂದ್ರೆ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಾರ ನಾವು. ಇವು ನಾವು ಇವ್ರ ಮನ್ಯಾಗ ಕೂತ ಎಲ್ಲ ಇವ್ರ ತಗೋತಾರಲ್ಲೋ ಮರೆ. ಬಸ್ ಚಾರ್ಜ್ ಫ್ರೀ ಮಾಡಿಬಿಟ್ರು ಮಾಡಿಬಿಟ್ರು, ಆಧಾರ್ ಕಾರ್ಡ್ ತೋರಿಸಿ ಸೀಟ್ ತುಂಬ ಟಿಂಗತ್ ಇವ್ ನಾವು ಬಸ್ ಚಾರ್ಜ್ ತೆಗೆದು ಸೀಟ್ ಸಿಗಲಾರ ನಾಯಿಗೈತೆ ದೇಕ್ಬೇಕು ನಾವು. ಜರ್ಗಡ್ತ ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದೀವಿ ಅಂದ್ರೆ ಸತ್ತಿ ಹೊತ್ತ ತಿಳ್ಕೊಂಡು ಹೋಗುದು ನಾವು.
ಯಾಕ?
ಬಸ್ ಹೊಡ್ಯಾಕ ಬಂದಿದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತೊಗೊಂಡು ಮೋಡ್ಕದರ್ಗೆ ಹಾಕಿ ಬಿಡ್ತಿದ್ರಿ ನಿಮ್ಮ ಅವ್ರನ್ನ. ತೊಡೆ ದಿವ್ಸ ತಡ್ರಿ, ಮಾಮಾಗಳಿಗೆ ಹೆಲಿಕಾಪ್ಟರ್ ಫ್ರೀ ಮಾಡಾರ್ದಾರ.
ಅವ್ವಾ,
ನಾಳೆ ಮಾಮಾಗಳು ಮ್ಯಾಲ ಪಡ್ ಪಡ್ ಹೊಂಟ್ರೆ ಹೊಟ್ಟೆ ಉರ್ಕೊಂಡು ಅಯ್ಯ ನನ್ನಟ್ ಕರ್ಕೊಂಡವ್ರಿ ಅಪ್ಪ, ಇಲ್ಲೇ ಇಳಿಸ್ರಿ ಅಪ್ಪ, ನನ್ನಟ್ ಕರ್ಕೊಂಡವ್ರಿ ಅಪ್ಪ.
ಅಯ್ಯ
ನಿಮ್ಮವ್ರು ಹೊಟ್ಟೆ ಉರ್ಕೋಬೇಕು ನೀವು. ಹಿಡ್ದು ದಿವ್ಸ ಗಂಡಸರು ಒಗ್ಗಟ್ಟಿರಲಿಲ್ಲ, ಅದಕ್ಕೆ ಹಂಗಾಗೈತಿ.
ಆಗ
ಈಗ ಎಲ್ಲರೂ ನೋಡ್ರಪ್ಪ, ಎಲ್ಲರೂ ಒಗ್ಗಟ್ಟು ಹಾಕಿರಲ್ಲ ಆಗ್ರಿ.
ಹಾ ಆಕಾರ ಆಕಾರ.
ಯಾಕಂದ್ರೆ ಗೌರ್ಮೆಂಟ್ದವ್ರು ನಮಗೆ ಭಾಳ ಅನ್ಯಾಯ ಮಾಡ್ಯಾರ.
ಹಾ, ಏನನ್ನೇ ಮಾಡ್ಯಾರ?
ಬಸ್ ಚಾರ್ಜ್ ಫ್ರೀ ಮಾಡಿದ್ರು ಮಾಡೋಲ್ರಕ್ಕ 2000ನು ಇವ್ರಿಗೆ. ಮತ್ತು ರೇಷನ್ ರೊಕ್ಕರ ನನಗೆ ಅಕ್ಕ ತಿಳಿದಿದ್ ನಾವು ಇವ್ರ ಅಕೌಂಟಿಗೆ ಜಮಾ. ಮತ್ತು ಇವ್ರಿಗೆ ಬಸ್ರಾದ್ರೆ 6000 ಕೊಡ್ತಾರ, ಬಸ್ರು ಮಾಡಿದವ್ರಿಗೆ ಯಾರು 10 ರೂಪಾಯಿ ಕೊಟ್ಟಾರ?
ಓ ಸರ್, 9 ತಿಂಗಳು ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ,
ಹಲೋ, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿಗಲ್ಲಿ ಕಷ್ಟಪಟ್ಟಿರ್ತೇವೆ, ಅಲ್ಲಿ ಕೂಲಿ ಮಾಡಾಗಿರ್ತಾವ, ಮತ್ತ ರಕ್ತ ಸುರ್ಸಿರ್ತೀವಮ್ಮ.
ನೀವೇನು ಪಟ್ಟಿರ್ತೀರಿ?
ಅದಕ್ಕೆ ಈಗ ಎಲ್ಲರೂ ಗಂಡ್ಮಕ್ಳು ಎಷ್ಟು ಮಂದಿ ಕೂಗ್ ಹೊಡೆದಾರ. ನಾಳೆಗೆ ಎಲ್ಲರೂ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ ನಾವು.
ಸಾಬುದಾನಿ ಸತ್ಯಾಗ್ರಹ ಇದ್ಯಾವುದು?
ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಸತ್ಯಾಗ್ರಹ ಮಾಡಿ ಎಲ್ಲರೂ ಗಂಡ್ಮಕ್ಳು ಕೇಳ್ಕೊತೀವಿ, ನೋಡ್ರಿ ಅವ್ರಿಗೆ ಏನು ಬೇಕಾದ ಕೊಡ್ರಿ, ನಮ್ದು ಕಸ್ಕೊಂಡಿರಿ ಅವಕ್ಕೆ ಕೊಟ್ರಿ.
ಹಾ, ಏನಂತ? ಹಾ,
ಮತ್ತೇನ್ರಿ 45 ಇದ್ದ ಚಾಯ್ಸ್ 55 ಏರ್ಯಾವ. 10 ಎಲ್ಲಿ ಹೋಗೈತೆ ಅದ, ಇಲ್ಲೇ ಹೋಗೈತೋ ಯಪ್ಪ.
ಪಟ್ ಹುರ್ತತೋ ಮಾರ.
ಬಿಡ, ಅದಟ್ ಒಳಗ್ ಹೋದಿತ್ತು, ಅದಟ್ಟ ಉಳ್ದೈತಿ.
ಅದಕ್ಕೆ ನಮಗೂ ಅವ್ರಿಗೇನು ಬೇಕಾದ ಕೊಡ್ರಿ, ನಮಗೂ ತಿಂಗಳ ತಿಂಗಳ ಗಂಡ್ಮಕ್ಳಿಗೆ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡ್ರಿ.
ಏಯ್ ಜೋಕ್ಮಾರ್ ಪಿಂಚಣಿ ಅಂದ್ರೆ ಏನಿದು?
ಮತ್ತು ನಿಮ್ಗೆ 2000 ಎದುರಕ್ಕ ಈಗ.
ಗೃಹಲಕ್ಷ್ಮಿ
ಮತ್ತು ನಮ್ಮ ಜೋಕ್ಮಾರ್ಗಳು ಬ್ಯಾಡನ ಅಲ್ಲಿಗೆ ಹಚ್ಚ ಕಾಯಿ ಬಿಡಾರ.
ಪಿಂಚಣಿ.
ನಾವು ನಿಮ್ಮವ್ರು ದುಡ್ಡು ತಿನ್ನೋದು ಕಲೀರಿ. ಏನು ಹೇಳ್ಯಾರ ದೊಡ್ಡವರು?
ಏನ್ ಹೇಳ್ಯಾರ?
ಅಲ್ಲಿ ತೆಪ್ಪಿಗೆ ಹಾಕೊಂಡು ದೇವ್ರ ಗತೆ ಹಿಂಗೆ ಕೂತ್ ಏನು ಹೇಳ್ಯಾರ ಅವರು?
ಏನ್ ಹೇಳ್ಯಾರು?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಇದನ್ನ ಬಸವಣ್ಣವ್ರು ಹೇಳಿಲ್ಲ?
ಬಸವಣ್ಣವ್ರ ದಾರ್ಯ ಭೇಟಿಯಾಗಿ ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ರ. ಹೆಂಗೈತೆ ಈಗ? ಏನು ಲವ್ ಮಾಡ್ತಿಲ್ಲ?
ಒಟ್ಟ ನಾನು ಲವ್ ಮಾಡ್ಬೇಕಾ?
ಈ 20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸ ಬಡಿತನ.
ಅದ್ರ ಜೋಡಿ ಸಿರಾಡ್ ತಿನ್ನಿಸ್ ಯಾರು ಬೇಡ ಅಂದಾರ.
ಜೋತಾಡಕತ್ತಾವ ನೋಡು, ಅವೆಲ್ಲ ತಳಗ್ ಬರಕತ್ತಾವ.
ಅಲ್ಲ, ನಿನ್ನ ಕಳುದ್ನ
ಥೂ ನೀನು ಆತ್. ಏಯ್ ಒಟ್ಟು ನಾನು ನಿನ್ನ ಲವ್ ಮಾಡ್ಬೇಕಾ? ಬಾ.
ಯವ್ವ ಇಲ್ಲೇ. ಹ್ಯಾ! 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 ಯವ್ವ!
ಏನಿದು?
ಹ್ಯಾ! ಹ್ಯಾ! ಮುಟ್ಟಬೇಡ ಯವ್ವ, ಅಮ್ಮ ಇನ್ನೊಂದು 2 ವಾರ ಬೇಡತ್ತಾಳ ಯವ್ವ. ಅಮ್ಮ ಇಂಥದ್ದು ಸೇರುದಿಲ್ಲ ಯವ್ವ.
ಮತ್ತೆ ಹೆಂಗ್ ಲವ್ ಮಾಡೋದು?
ದೂರಕ್ಕೆ ದೂರ ದೇವ್ರ ನೈವೇದ್ಯ ಮಾಡಿ ನಾ ದೇವ್ರಿಗೆ ತುತ್ತು ಮಾಡಿ ಉಣ್ಣಿಸ್ತಾರನ ಸ್ವಾಹ ಅಂದ್ಬಿಟ್ಟು.
ಇಂಥ ಸಡಗರ್ಕ ಇಂಥ ಸಡಗರ್ಕ ನಾನು ನಿನ್ನ ಮದುವೆ ಆಗೋದಾ?
ಭಾಳ ಚಲೋ ನೋಡವಿ. ಅಂತಿಂತವ್ರ ಮದುವೆ ಆದಂದ್ರೆ ಹೆಂಗೆ ಸಾಕ್ತಾರಲ್ಲ ಗೊತ್ತಿಲ್ಲ. ನಾ ಮಾತ್ರ ನನಗೆ ಉದ್ಯೋಗ ಸಿಕ್ತು ಬಿಡ್ತಿ, ಸಿಕ್ಬಿಡ್ತಿ ನನಗೆ ಉದ್ಯೋಗ.
ಸಿಕ್ತ್ಯಾ ಸಿಕ್ತ್ಯಾ?
ಹ್ಞೂ ಇದ ಹೇ
ಯಾವ ಸಿಕ್ತ್ಯೋ? ಆ ಏಯ್
ನಿನ್ನ ನಾವೊಂದು ದೊಡ್ಡ ಬಾರ್ಕೋಲ್ ತಗೋತೀನಿ, ನಿನಗೆ ಇದನ್ನು ಕೊಡಿಸ್ತೀನಿ ನಿನಗೆ.
ಹಾ ಯಾವುದು?
ಹಾಂ, ವಾಯು ಅಪ್ಪರ್ ಮಾಡಿ ತಿಕ್ಕಿದ್ರೆ ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ನಾವೊಂದು ದೊಡ್ಡದ ಬಾರ್ಕೋಲ್ ಮಾಡಿಸ್ತಾನು, ಬಂಡಾರ ಕುಕ್ಮ ಉಕ್ಕೊಂಡ್ ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು.
ಆ
ಹೇ ನೀ ತಿಕ್ಕುದ ತಿಕ್ಕುದ ನೀ ಹಂಗ ಹಂಗ ಸಲ ನಚ್ಕೋದು ತಿಕ್ಕುದು ಹೆಂಗ್ ಮಾಡ್ತಿ? ರೊಕ್ಕ ಬೆಲೆ ಕೂಡ್ತಾವ ನೋಡ್ ಮತ್ತೆ.
ನಾನು ಬದ್ಲಿ ನಿನಗ ಹಚ್ಚಂಗಾಗೈತೆಪ್ಪ.
ಏನ್ ನಮ್ಮ ಮತ್ತೆ ಬಡ್ಕೋತಿರ್ತೀನಿ ಇಲ್ಲ ಮತ್ತಲ್ಲಿ
ಅಲ್ಲ, ಇಂಥ ಸಡಗರ್ಕ ನಾನು ನಿನ್ನ ಮದುವೆ ಆಗೋದ? ಹೋಗ ಹೋಗ, ನಿನ್ಯಾರ ಹಾಕಾರ ಹೋಗ.
ಆಗ. ಮತ್ತೆ ಇಷ್ಟೊತ್ತನ ಯಾಕೆ ನಾನು ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ ನಿಮ್ಮ ಮೌನ್? ಆಗ ಗುದಲ ಅಂದಿದ್ರೆ ಆಕಿತ್ತಿಲ್ಲ.
ಓ ಆಗ್ಲ್ಯಾ? ಆಯ್ತು ನಡಿ, ನಮ್ಮ ಅಪ್ಪನ ಕೇಳಿ ಮದುವೆ ಹಾಕಿನಿ.
ನಿಮ್ಮ ಅಪ್ಪನ ಕೇಳಿ ಮದುವೆ ಆಗೋಂಗಿದ್ರ
ಏನಾತ?
ಮತ್ತು ನನ್ನ ಯಾಕೆ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ವಿ? ಅವೇ ಅವ್ನ ಮಾತು ಕೇಳ್ಬೇಡ, ಅವ ಮದುವೆ ಆಗಕ್ಕೆ ಬಿಡಂಗಿಲ್ಲ. ನೀ ಹ್ಞೂ ಅಂದ್ ನೋಡು, ಮೂರ್ಗಾಲಿ ಟಮ್ ಟಮ್ನ ಪಂಚರ್ ಆದ್ರೂ ಚಿಂತಿಲ್ಲ, ಗುಡ್ದಾಗ ಎತ್ತಕೊಂಡೋಗಿ ಮದುವೆ ಹಾಕಣ ನಿನ್ನ.
ಹಾ ಜೋತಾಡ್ತಾ ನೋಡು. ಆಯ್ತಾ, ನಾನು ನಿನ್ನ ಮದುವೆ ಆಗ್ಬೇಕಾ? ಬಾ ಬಾ.
ಯವ್ವಾ ಮಾಸ್ತರ, ಈಗ ಹೂ ಅಂದ 46 56 ಪಟ್ಟಿಡಿ. ನಿಮ್ಮ ನೀವು ಅಲ್ಲಿ ಅಂದ್ರೆ ಬಿಡ್ತಿದ್ದಿಲ್ಲ ನಾ. ಇಷ್ಟು ಎಟ್ಟು ಅಲ್ಲಿ ಅಂದ್ರೆ ಒಟ್ಟ ಬಿಟ್ಟಿಲ್ಲ ನಾ. 1600 ಕೊಟ್ರೆ ಹ್ಞೂ ಅನ್ಸಿಬಿಟ್ರೆ ನಾ.
ಅಲ್ಲೇ ಅಂದ್ರೆ ನೊಟ್ಟ ಬಿಡುದಿಲ್ಲ ಬಾಲೆ.
ನಮ್ಮ ಮಾಮ 1400 500 ಕೊಡಕತ್ತಾನ.
ನಿಮ್ಮ ಅಪ್ಪ ಕೊಡ್ಲಿ ಬಿಡ್ಲಿ, ನಿನ್ನ ಅಂಕರು ನಾ ಕೊಳ್ಳಿಗೆ ತಾಳಿ ಕಟ್ಟೆ ಕಟ್ತೀನಿ.
ನೋಡ್ತೀನಿ ಹೋಗ.
ಇನ್ ಮೇಲಿದ್ದ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ. ನಿಮ್ಮ ಅವ್ನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೇ ನಾನು.
ನೋಡೋಣ.
ಬಾಲೆ.
ನೋಡೋಣ, ನಾಡೆ ನಾಡೆ.
ಮಾಸ್ತರ್ 46 56 ಪಟ್ಟಿಡಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ವಾದಳಕ್ಕೆ ಅಮ್ಮ ಪೂಜೆ ಟೈಮ್ ಮಾತು ವಾದಳಕ್ಕೆ ನಾವು ವಾದ್ಯ. ಏನಾಯ್ತು ಅಮ್ರ ಹುಡುಗಿದು ಒಂದು ಪ್ರೀತಿ ಮಾಡೋನ್ ಬಾ ಆತತ್ ಕಾಲ್ ಮರ್ಲೆ ಹೊಡಿತೈತಿ. ಅದಕ್ಕೆ ದೊಡ್ಡವ್ರು ಹೇಳ್ತಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರು ನಂಬೇಡ ಅಂತೇಳಿ. ಇವ್ನವ್ನು ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಆದ್ರೆ ನಮ್ಮಂಥ ಹುಡುಗರು ಈ ಹುಡುಗಿಯರು ಕೇಳ ನಮ್ಮ ಪವಿತ್ರವಾದ ಮನಸ್ಸ ಕೊಡಕತ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ದೋಸ್ತರೇ, ಶಾನ್ಯಾರಾಗ್ರಿ. ಇನ್ನು ಯಾವಾಕ್ಯಾರ ನಿಮ್ಗೆ ಲವ್ ಮಾಡ್ತನಂತ ಬಂದಳಂದ್ರೆ ಆಕಿನ ರಂಬಿಸಿ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಸಹಿ ಮಾಡಿಸಿ 3 ಲಕ್ಷ ಸಾಲ ತೆಗೆದು ಬಿಡ್ರಿ. ಗಡ್ತ ಹಾಕಿ ನಮ್ಮನ್ನ ಬಿಟ್ಟು ಹೋದ್ರು ಅವ್ರ ಅಂಕರು ಬೇಸ್ತಾರ, ಈಕಿನ ಬಿಡಂಗೆ ಇಲ್ಲ. ಅವ್ರು ತುರ್ಬ ಹಿಡ್ದು ಹೊರಗೆ ತರ್ತಾರ, ಅಂದಾಗ ಬುದ್ಧಿ ಭೇಟಿ ಆಗತ್ತ. ಇವ್ನವ್ನು ಬರೀ ನೌಕರಿದಾವ್ ನೌಕರಿದಾವ್ ಅಂದ್ರೆ ನಮ್ಮಂತಾರ ಏನು ಮಾಡ್ಬೇಕ್ರಿ? ಇವ್ರೇನೋ ನೌಕರಿ ಗಂಡನ್ ಕೇಳ್ತಾರ, ಇವ್ರು ಅಂತಂದ್ರ ಸುಣ್ಣ ತಂಬಾಕ್ ತಿಕ್ಕೋತ ಬಸ್ ಸ್ಟ್ಯಾಂಡ್ನಾಗ ತಿರ್ಗಾಡ್ತಾರ ಮಂಗ್ಯನ್ ಮಕ್ಕಳು. ಅವ್ರವ್ರ ಜನ್ಮ ನಮ್ಮವ್ರ ಜನ್ಮ ಅಲ್ಲೇನ್ರಿ? ಇದ್ದಾವ ಅಳಗಾಲ ಹಚ್ತಾನಂತ, ಅಳಗಾಲ ಹಚ್ಚಿದವ್ ಗಳಿಸ್ತಾನಂತ. ಏನೈತಿ ಎಲ್ಲ ನಸೀಬ್ ಅಷ್ಟ. ಇರುಮಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ, ಓ.